ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಜೈ ಭೀಮ್, ಜೈ ಭೀಮ್, ಜೈ ಭೀಮ್. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ.
ಬೆಂಗಳೂರು ನಗರ ಉಪಾಧ್ಯಕ್ಷರಾದಂತ ಸುಧಾಕರ್ ಅವರು, ಬೆಂಗಳೂರು ನಗರ ಪ್ರಧಾನ ಕಾರ್ಯದರ್ಶಿ ಅಂತ ವೆಂಕಟೇಶ್ವರನವರು, ಎಸ್ ಪಿ ಶೇಖರ್ ಅವರು, ಲಕ್ಷ್ಮಮ್ಮ ಅವರು, ಆಂಜನಮ್ಮ ಅವರು.
ಈ ದಿನ ಬಿ ಬಿ ಎಂ ಪಿ ನೂರ ತೊಂಬತ್ತೆರಡು ವಾರ್ಡಿನ ಎಲ್ಲ ಪೌರ ಕಾರ್ಮಿಕರು, ಮೇಸ್ತ್ರಿಗಳು, ವಾಹನ ಚಾಲಕರು ಮತ್ತು ಎಲ್ಲರೂ ಬರ್ತಾ ಎಲ್ಲರೂ ಸೇರಿ ಇವತ್ತು ನಾವು ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಬೆಳಗ್ಗೆಯಿಂದ ಸ್ವಚ್ಛತಾ ಕೆಲಸವನ್ನು ಬಂದ್ ಮಾಡಿ ನಾವು ಈ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ, ಸರ್ಕಾರ ನಮ್ಮನ್ನೆಲ್ಲರೂ ಏಕಕಾಲಕ್ಕೆ ಕಾಯಂ ಮಾಡಬೇಕು. ಯಾರು ಕಸ ಗುಡಿಸೋ ಪೌರ ಕಾರ್ಮಿಕರು, ಲೋಡರ್ಸು, ಕ್ಲೀನರ್ಸು, ವಾಹನ ಚಾಲಕರು, ಒಳಚರಂಡಿ ಕೆಲಸ ಮಾಡೋ ಪೌರ ಕಾರ್ಮಿಕರನ್ನು ಎಲ್ಲರೂ ಸೇರಿ ಒಂದೇ ಸಲ ಕಾಯಂ ಮಾಡಬೇಕು. Congress ಪಕ್ಷ ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದೆ, ಆ ಪ್ರಕಾರ ಎಲ್ಲರೂ ಕಾಯಂ ಮಾಡ್ಬೇಕು, ಎಲ್ಲರೂ ಎಲ್ಲರೂ ಕಾಯಂ ಮಾಡ್ಬೇಕಂತೇಳಿ ನಾವು ಕಳೆದ ಬಾರಿ ನಾಲ್ಕು ದಿವಸ ಹೋರಾಟ ಮಾಡಿದ್ವು ಜುಲೈ ಒಂದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ.
ದಯಮಾಡಿ ಸರ್ Karnataka.
ಆವತ್ತು ಸರ್ಕಾರ, ಅಂದಿನ ಸರ್ಕಾರ ತೀರ್ಮಾನ ಮಾಡಿತ್ತು, ನೀವು ಎಷ್ಟು ಹನ್ನೊಂದು ಸಾವಿರದ ಎಂಟುನೂರು ಜನನ ಕಾಯಂ ಮಾತಿ ಮಾಡೋಕ್ಕೆ ಕ್ಯಾಬಿನೆಟ್ ಅಲ್ಲಿ ತೀರ್ಮಾನ ಮಾಡಿ ಮಾಡಿದ್ರು. ಬಿ ಬಿ ಎಂ ಪಿಯಲ್ಲಿ ಮೂರ್ ಸಾವಿರದ ಆರ್ನೂರು ಜನಕ್ಕೆ ಆದೇಶ ಮಾಡಿದ್ರು. ನಾವು ಇಲ್ಲಿ ಹದಿನಾರು ಸಾವಿರದ ಎಂಟುನೂರು ಜನ ಬಿ ಬಿ ಎಂ ಪಿಯಲ್ಲಿ ಮಾಡ್ತಾ ಇದ್ದಾರೆ. ನೀವು ಮೂರ್ ಸಾವಿರದ ಆರ್ನೂರು ಜನಕ್ಕೆ ಮಾಡಿದ್ರೆ ಇನ್ನೂ ಉಳಿಕೆ ಸುಮಾರು ಹನ್ನೆರಡು ಸಾವಿರ ಜನಕ್ಕೆ ಅನ್ಯಾಯ ಆಗುತ್ತೆ ಅಂತ ಹೇಳಿ ನಾವು ಎಲ್ರಿಗೂ ಏಕಕಾಲಕ್ಕೆ ಕಾಯಂ ಮಾಡಿ ಅಂತೇಳಿ ಅದನ್ನ ತಡೆ ಹಿಡಿದು ಇವತ್ತು ಎಲ್ರೂ ಏಕಕಾಲಕ್ಕೆ ಕಾಯಂ ಮಾಡಿ ಅಂತೇಳಿ ನಾವು ಈ ಹೋರಾಟ ಮಾಡ್ತಾ ಇದ್ದೀವಿ. ಎಲ್ರು ಎಲ್ರಿಗೂ ಕಾಯಂ ಮಾಡ್ಬೇಕು ಅಂತೇಳಿ ಈ ಮೂಲಕ ನಾವು ಮನವಿ ಮಾಡ್ತೇವೆ. ಚುನಾವಣಾ ಪ್ರಣಾಳಿಕೆಯಲ್ಲಿ ಘೋಷಣೆ ಮಾಡಿದಂಗೆ ಮುಖ್ಯಮಂತ್ರಿಗಳು, Congress ಪಕ್ಷ ಎಲ್ಲರನ್ನೂ ಕಾಯಂ ಮಾಡಿ. ಮಲ ಮೂತ್ರ ತೆಗೆಯೋ ಪೌರ ಕಾರ್ಮಿಕರು ಬಹಳ ನಿಕೃಷ್ಟವಾದ ಕೆಲಸ ಮಾಡೋ ಪೌರ ಕಾರ್ಮಿಕರು, ಇವರಿಗೆ ಕೆಲಸದ ಭದ್ರತೆ, ಆರೋಗ್ಯದ ಭದ್ರತೆ, ಸಾಮಾಜಿಕ ಭದ್ರತೆ ಇಲ್ಲ. ಹಾಗಾಗಿ ತಾವು ಎಲ್ರಿಗೂ ಸಹಾಯ ಮಾಡ್ತಾ ಇದ್ದೀರಾ, ನೀವು ಈ ಪೌರ ಕಾರ್ಮಿಕರಿಗೂ ಸಹಾಯ ಮಾಡಬೇಕು, ಅವ್ರಿಗೆ ಕಾಯಂ ಕೆಲಸದ ಭದ್ರತೆ ಕೊಡ್ಬೇಕಂತೇಳಿ ನಾವು ಈ ಮೂಲಕ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ.